ಹೃದಯಾಘಾತದ ಬಗ್ಗೆ ಪಠ್ಯಗಳಲ್ಲಿ ಅರಿವನ್ನ ಮೂಡಿಸ್ತೀವಿ, ಇದು ಬೇಕಾಗಿರುವಂತಹ ವಿಚಾರ. ವಿದ್ಯಾರ್ಥಿಗಳಿಗೂ ಕೂಡ ಇದರ ಅರಿವಿರಬೇಕು. ಟಿವಿ ನೈನ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆ ಇದು. ಜನರಲ್ಲಿ ಅರಿವು ಮೂಡಿಸಲು ಆರೋಗ್ಯ ಇಲಾಖೆ ನಿರ್ಧಾರ ಮಾಡಿದೆ. ಶಾಲಾ ಪಠ್ಯದಲ್ಲಿ ಆರೋಗ್ಯ ಸಂಬಂಧಿತ ವಿಷಯದ ಕುರಿತಂತೆ ಮಾಹಿತಿಯನ್ನ ನೀಡಲಾಗುತ್ತೆ. ಹೃದಯಾಘಾತ, ಡಯಾಬಿಟೀಸ್, ಬಿಪಿ ಕಾಯಿಲೆ ಬಗ್ಗೆ ಅರಿವನ್ನು ಮೂಡಿಸಲಾಗುತ್ತೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪಗೆ ಸಚಿವ ಗುಂಡೂರಾವ್ ಒಂದು ಪತ್ರವನ್ನ ಬರೆದಿದ್ದಾರೆ. ಪಠ್ಯದಲ್ಲಿ ಈ ಬಗ್ಗೆ ಅಳವಡಿಸುವಂತೆ ಗುಂಡೂರಾವ್ ಸಲಹೆಯನ್ನ ಕೊಟ್ಟಿದ್ದಾರೆ. ಇನ್ನು ಟಿವಿ ನೈನ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಪ್ರತಿನಿಧಿ ಆರೋಗ್ಯ ಸಚಿವರೊಟ್ಟಿಗೆ ಮಾತನಾಡಿದ್ದಾರೆ. ಏನೇನ್ ಮಾತನಾಡಿದ್ರು ಬನ್ನಿ ನೋಡೋಣ.
ಸರ್, ನಿಧಾನವಾಗಿ ರಾಜ್ಯದಲ್ಲಿ ಒಂದಷ್ಟು ಹೃದಯಾಘಾತದಿಂದ ಪ್ರಕರಣಗಳ ಸಂಖ್ಯೆಯನ್ನು ಕೂಡ ಹೆಚ್ಚಾಗ್ತಾ ಇದೆ. ಅದ್ರ ಬಗ್ಗೆ ಒಂದಷ್ಟು ಜನರಿಗೂ ಕೂಡ ಆತಂಕ ಕೂಡ ಕಾಡ್ತಾ ಇದೆ.
ನೋಡಿ, ಈ ವಿಷಯ ಈ ವಿಷಯದಲ್ಲಿ ಈ ಹೃದಯಾಘಾತ ಆಗ್ತಾ ಇರುವಂಥದ್ದು ಮತ್ತು ಬೇರೆ ಬೇರೆ ಈ ಅಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಾ ಇರುವಂಥದ್ದು ಅದು ನಮ್ಮ ಅನೇಕ ಬೇರೆ ಬೇರೆ ಕಾರಣಗಳಿದೆ. ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಗಳು, ನಮ್ಮ ಒಂದು ಚಟುವಟಿಕೆಗಳು, ಇದರಿಂದ ಹೆಚ್ಚಾಗಿ ರಕ್ತದ ಒತ್ತಡ, ಮಧುಮೇಹ ಇದು ಕೂಡ ಹೆಚ್ಚಾಗ್ತಾ ಇರೋದು. ಅದರ ಒಂದು ಪ್ರಭಾವ ನಮ್ಮ ಹೃದಯದ ಮೇಲೂ ಕೂಡ ಬೀರ್ತಾ ಇದೆ. ಅದು ಈಗೆಲ್ಲ ಬಹುಶಃ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಕೂಡ ಇದೆ, ವೈಜ್ಞಾನಿಕವಾಗಿ ಕೂಡ ನೋಡಿರತಕ್ಕಂಥದ್ದು. ಆದ್ದರಿಂದ ಆ ವಿಷಯ ವಿಷಯದ ಬಗ್ಗೆ ನಾವು ಸಾರ್ವಜನಿಕರಲ್ಲಿ ತಿಳುವಳಿಕೆ ನೀಡುವಂಥದ್ದು, ನೀವು ಇದನ್ನೆಲ್ಲ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಎಲ್ಲ ಕಡೆ ಹೋಗಿದ್ದ ಕಡೆ ಎಲ್ಲ ನಾವು ಮಾತಾಡ್ತಾ ಇರ್ತೀವಿ. ಮತ್ತು ಈಗ ನಾನು ಮಧು ಬಂಗಾರಪ್ಪ ಅವ್ರ ಹತ್ರನೂ ಕೂಡ ಪತ್ರ ಬರೆದಿದ್ದೆ, ನಾವೊಂದು ಪಠ್ಯಪುಸ್ತಕದಲ್ಲೂ ಕೂಡ ಸೇರಿಸಬೇಕು ಅಂತ ಹೇಳಿ ಅವರಿಗೆ ಒಂದು ಸಿಲೆಬಸ್ಸು ಕೂಡ ನಾನು ಒಂದು ಚಾಪ್ಟರ್ ಕೂಡ ಮಾಡಿ ನಾನು ಅವ್ರಿಗೆ ಬರೆದು ಕಳಿಸಿದ್ದೆ. ಅವರು ಅದನ್ನು ಅಳವಡಿಸುವಂಥ ಕೆಲಸನೂ ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ. ಮತ್ತು ಎಲ್ಲ ಕಡೆ ನಾವು ವಿಶೇಷವಾಗಿ ನಮ್ಮ ಯುವಕರಲ್ಲಿ, ಜನರಲ್ಲಿ ಇದರ ಬಗ್ಗೆ ಜಾಗೃತಿಯನ್ನು ವಹಿಸ್ತಕ್ಕಂಥದ್ದು ಅಗತ್ಯ ಇದೆ. ಆದ್ದರಿಂದ ಇದು ಕೇವಲ ಕರ್ನಾಟಕ ಒಂದೇ ಅಲ್ಲ, ಬಹುಶಃ ನಮ್ಮ ದೇಶದಲ್ಲಿ ಅನೇಕ ಕಡೆ, ಅದರಲ್ಲೂ ಕೂಡ ಯಾವ ರಾಜ್ಯಗಳು ಅಭಿವೃದ್ಧಿ ಹೊಂದಿದೆ, ಅಭಿವೃದ್ಧಿ ಆಗ್ತಾ ಇರುವಂಥ ರಾಜ್ಯಗಳಲ್ಲಿ ಇದು ಹೆಚ್ಚಿದು. ಯಾಕೆಂದರೆ ಅವ್ರು ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿರ್ತಾರೆ, ಅವ್ರಿಗೆ ಬೇರೆ ಬೇರೆ ಥರ ಆಹಾರ, ಹೊರಗಡೆ ಹೋಗೋದು, ತಿನ್ನೋದು ಮತ್ತು ಬೇರೆ ಬೇರೆ ಅವರು ಒಂದು ರೀತಿ ಈ ಹೈ ಕೊಲೆಸ್ಟ್ರಾಲು ಮತ್ತು ಹೆಚ್ಚು ಉಪ್ಪಿರುವಂಥದ್ದು, ಈ ಸಂಸ್ಕರಣೆ ಆಗಿರುವಂಥ ಆಹಾರ ಇದಲ್ಲ ಅದು ಹಾಂ ಅದೆಲ್ಲ ತಿನ್ನುವಂಥದ್ದು ಇದೆ. ಸೊ ಈ ಥರದ್ದೆಲ್ಲ ಕಾರಣಗಳು ಇದೆ. ಆ ಕಾರಣದಿಂದ ಇದರ ಬಗ್ಗೆ ನಾವು ಜನರಿಗೆ ಎಜುಕೇಟ್ ಮಾಡಬೇಕಾಗ್ತದೆ.
ಸರ್, ಈಗ ಒಂದು ಟೆಕ್ನಿಕಲ್ ಕಮಿಟಿ ಕೂಡ ರಚನೆ ಆಗಿತ್ತು. ಆ ಒಂದು ಕಮಿಟಿ ಒಂದು ವರದಿಯನ್ನು ಕೂಡ ಸಲ್ಲಿಕೆ ಆಗಿದೆ ಅನ್ನೋ ಒಂದು ಮಾಹಿತಿ ಇದೆ ಸರ್, ಸಲ್ಲಿಸಿದೆ ಅಂತೇಳಿ.
ಇಲ್ಲ, ವರದಿಯನ್ನು ಸಲ್ಲಿಸ್ತಾರೆ ಮತ್ತು ಸೋಮವಾರ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ರವೀಂದ್ರನಾಥ್ ಅವರು, ನಮ್ಮ ಜಯದೇವ ನಿರ್ದೇಶಕರು ಮತ್ತು ಅವರ ಕೆಲವು ತಜ್ಞರೆಲ್ಲ ಬಂದು ಸೋಮವಾರ ಅಧಿಕೃತವಾಗಿ ಅವರು ವರದಿಯನ್ನು ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಅವತ್ತು ನಾವು ವರದಿಯನ್ನು ಸಲ್ಲಿಸಿದ ನಂತರ ಆ ವರದಿಯ ಏನೇನು ಅಂಶಗಳಿದೆ ಅದನ್ನು ನಾವು ಮಾಧ್ಯಮ ನಿಮ್ಮ ಜೊತೆಲೂ ಕೂಡ ಅದನ್ನು ಹಂಚ್ಕೊಳ್ತೀವಿ. ಮತ್ತು ಮುಂದಿನ ಏನೇನು ಕ್ರಮಗಳು ತಗೊಳ್ಬೇಕು ಅದ್ರ ಬಗ್ಗೆಯೂ ಕೂಡ ಖಂಡಿತವಾಗಿಯೂ ನಾವು ಈಗಾಗಲೇ ಈ ನಮ್ಮ ಗೃಹ ಆರೋಗ್ಯ ಯೋಜನೆ ಇವೆಲ್ಲ ಇದರ ಬಗ್ಗೆ ನಾವು ಇದೆಲ್ಲ ಇಟ್ಕೊಂಡೇ ನಾವು ಅದೆಲ್ಲ ಶುರು ಮಾಡಿರೋದು. ಆದರೆ ಇನ್ನೂ ಏನೇನು ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ, ಗೃಹ ಆರೋಗ್ಯ ಯೋಜನೆ ಇದೆಲ್ಲ ಈ ನಿಟ್ಟಿನಲ್ಲೇ ತೊಗೊಂಡಿರುವಂಥದ್ದು. ಆ ವರದಿಲಿ ಇನ್ನೇನೇನು ಬರ್ತದೆ ಅಂಶಗಳು ನೋಡಿಕೊಂಡು ಅದನ್ನು ಕೂಡ ಕಾರ್ಯಗತ ಮಾಡ್ತೀವಿ.
ಸರ್, ಈಗ ಹೃದಯಾಘಾತಕ್ಕೆ ಜೀವನ ಶೈಲಿನೂ ಕೂಡ ಪ್ರಮುಖವಾದ ಕಾರಣ ಅಂತೀರ ಹಾಗಾದ್ರೆ? ಅಂದ್ರೆ
ಭಾಳ ದೊಡ್ಡ ಕಾರಣ. ಯಾಕೆಂದರೆ ನಮ್ಮ ಏನು ದೈಹಿಕ ಚಟುವಟಿಕೆ ಇಲ್ಲದೆ ಇರುವಂಥದ್ದು, ಕೂತಿದ್ದ ಕಡೆನೇ ಕೂತ್ಕೊಂಡು ನಮ್ಮ ಜೀವನ ನಡೆಸುವಂಥದ್ದು ಮತ್ತು ಒತ್ತಡದ ಜೀವನ, ಅದು ದೈಹಿಕ ಮಾನಸಿಕ ಎರಡರಲ್ಲೂ ಕೂಡ ಒತ್ತಡ ಇರ್ತದೆ. ಅದರಿಂದ ಏನಾಗ್ತದೆ, ಸ್ಟ್ರೆಸ್ ಜಾಸ್ತಿ, ಇದೆಲ್ಲ ಕಾರಣ ಆಗ್ತದೆ. ಮತ್ತು ಈ ಮೊದಲು ಹೇಳಿದಾಗೆ ಆಹಾರದ ನಮ್ಮ ಅಭ್ಯಾಸಗಳು ಇದೆಲ್ಲ ಭಾಳ, ಮತ್ತು ಬೇರೆ ಬೇರೆ ದುಷ್ಟ ದುಷ್ಟ ಚಟ ಏನು ಚಟಗಳು ಅದು ಕೂಡ ಕಾರಣ. ಮತ್ತು ಈ ಕೆಲವರೆಲ್ಲ ಅತೀಯವಾದಂಥ ಒಂದು ಒಂದು ಈ ಫಿಟ್ನೆಸ್ ಅಂತ ಹೋಗ್ತಾರೆ. ಅಂದರೆ ನಮ್ಮ ಬಾ ನಮ್ಮ ಶರೀರ ಭಾಳ ಚೆನ್ನಾಗಿರಬೇಕು ಅಂತ ಹೇಳಿ ಸಿಕ್ಸ್ ಪ್ಯಾಕ್ ಮಾಡ್ಕೊಳ್ಳೋದು, ಏಯ್ಟ್ ಪ್ಯಾಕ್ ಮಾಡ್ಕೊಳ್ಳೋದು, ಏನೇನೋ ತಿನ್ನೋದು, ಸಪ್ಲಿಮೆಂಟ್ಸು, ಅದು ಅದು ಒಂದು ಕಾರಣ ಇದೆ. ತುಂಬ ಎಕ್ಸಸೈಸ್, ಓವರ್ ಎಕ್ಸಸೈಸ್ ಮಾಡುವಂಥದ್ದು ಅದು ಒಂದು ಕಾರಣ ಇದೆ. ಈ ಥರದ್ದೆಲ್ಲ ನೂರು ಭಾಳಷ್ಟು ಅಂಶಗಳಿದೆ. ಸೊ ನಮ್ಮ ಜ ಜನರಿಗೆ ಇದರ ಬಗ್ಗೆ ನಾವು ಎಲ್ಲ ರೀತಿಯ ಒಂದು ತಿಳುವಳಿಕೆಯನ್ನು ನೀಡಬೇಕಾಗ್ತದೆ.
ಸರ್, ಈ ರೀತಿ ಒಂದಷ್ಟು ಅಂಶಗಳಿಗೆ ಪತ್ತೆ ಆಗಿದೆ ಸರ್, ಅಂದ್ರೆ ಗಮನಕ್ಕೆ ಬಂದಿದೆಯಾ ಈ ರೀತಿ?
ಇದು ಇದೆಲ್ಲ ಗೊತ್ತಿರುವಂಥದ್ದೇ, ಅದಕ್ಕೋಸ್ಕರ ನಾವು ಇದಕ್ಕೆ ಒತ್ತು ಒತ್ತು ಕೊಡ್ತಾ ಇರುವಂಥದ್ದು. ಮತ್ತು ಯಾರ್ಯಾರಿಗೆ ಈ ಥರ ಒಂದು ಮೊದಲೇ ಪತ್ತೆ ಹಚ್ಚಿದ್ರೆ ಅವ್ರಿಗೆ ರಕ್ತದ ಒತ್ತಡ ಮತ್ತು ಮಧುಮೇಹ ಇದ್ದರೆ ಅವ್ರಿಗೆ ಮೊದಲೇ ಚಿಕಿತ್ಸೆಯನ್ನು ಶುರು ಮಾಡೋದು ಮಾಡ್ಬೋದು. ಇನ್ನೊಂದು ಏನು ಯೋಚನೆ ಮಾಡ್ಬೋದು ಅಂತ ಹೇಳಿದ್ರೆ ಈ ಇ ಸಿ ಜಿಗಳನ್ನು ತಗೊಳ್ಳುವಂಥದ್ದು. ಬಹುಶಃ ಅದನ್ನು ಒಂದು ರೀತಿ ಈಗ ಏನು ಪುನೀತ್ ರಾಜ್ಕುಮಾರ್ ಯೋಜನೆಯಲ್ಲಿ ಈಗ ಎಂಬತ್ತು ಮೂರು ತಾಲೂಕಾ ಜಿಲ್ಲಾ ಆಸ್ಪತ್ರೆಗಳು ಪ್ರಾರಂಭ ಮಾಡಿದ್ದೀವಿ. ಈ ವರ್ಷ ನಾವು ಇಡೀ